ಫ್ಲಾಗ್ ತೆಗೆದ್ಬಿಟ್ಟು ಬಾಕ್ಸ್ ಅಲ್ಲಿ ಇಟ್ಟಿದ್ದಾರೆ.
ಬಾಕ್ಸ್ ಅಲ್ಲಿ.
ಅದೇ ಬಾಕ್ಸ್ ಅಲ್ಲಿ ಇಡು.
ಇಟ್ಬಿಡಿ ಇವಾಗ.
ಅದೇ ಬಾಕ್ಸ್ ಅಲ್ಲಿ ಇಡು.
ಸರ್ಕಾರಿ ಆಸ್ಪತ್ರೆಯ ಮೃತ ವೈದ್ಯಾಧಿಕಾರಿ ಲಾಕರ್ ಹಾಗೂ ಕೊಠಡಿಯಲ್ಲಿ ಮಾಟ ಮಂತ್ರದ ಕುರುಹುಗಳು ಪತ್ತೆಯಾಗಿದೆ. ಕೋಲಾರ ಜಿಲ್ಲೆ ಮಾಲೂರು ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ವಸಂತ್ ಅವರು ಹೃದಯಾಘಾತದಿಂದ ಜೂನ್ 5ರಂದು ಮೃತಪಟ್ಟಿದ್ದರು. ಸದ್ಯ ಇವರ ಬೀರುವಿನಲ್ಲಿ ಇದೀಗ ಮಾಟ ಮಂತ್ರದ ಕುರುಹುಗಳು ಪತ್ತೆಯಾಗಿದೆ. ಶನಿವಾರ ಆಸ್ಪತ್ರೆಯಲ್ಲಿದ್ದ ಅವರ ಕೊಠಡಿ ಓಪನ್ ಮಾಡಿದ ವೇಳೆ ಮಾಟ ಮಂತ್ರದ ಕುರುಹುಗಳು ಪತ್ತೆಯಾಗಿದ್ದು, ಬೀರು ಓಪನ್ ಮಾಡಿದಾಗ ಮಾಟ ಮಂತ್ರ ಮಾಡಿರುವುದು ಕಂಡುಬಂದಿದೆ. ಏನು ಅನುಮಾನಕ್ಕೆ ಇದು ಕಾರಣವಾಗಿದ್ದು, ಡಾಕ್ಟರ್ ವಸಂತ್ ಕುಮಾರ್ ಕೊಠಡಿಯಲ್ಲಿ ಈ ರೀತಿಯ ಮಾಟ ಮಂತ್ರದ ವಸ್ತುಗಳು ಕಂಡುಬಂದಿದ್ದು, ವಸಂತ್ ಕುಮಾರ್ ಅವರೇ ಮಾಟ ಮಂತ್ರ ಮಾಡಿಸಿದ್ರ ಅಥವಾ ವಸಂತ್ ಕುಮಾರ್ ಅವರಿಗೆ ಕೆಡುಕು ಮಾಡಲು ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ರ ಅನ್ನೋ ಅನುಮಾನ ಕಾಡ್ತಾ ಇದ್ದು, ಸದ್ಯ ಕಳೆದ 9 ವರ್ಷಗಳಿಂದ ಮಾಲೂರು ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿಯಾಗಿ ವಸಂತ್ ಕುಮಾರ್ ಸೇವೆಯನ್ನು ಸಲ್ಲಿಸಿದ್ರು.
ಸೂಪರ್ಡ್ರೆ ಇಲ್ಲ, ಬನ್ನಿ ಅವರು ನಿಮ್ಮ
ಅಲ್ಲ, ಬಾಕ್ಸ್ ಬೇಕಂತ ಅವ್ರಿಗೆ.
ಯಾವ ಬಾಕ್ಸ್?
ಕೊಡೋಣ ಈಗ, ಇದು ತೆಗಿಯೋಣ.
ಏನ್ ಬಾಕ್ಸ್?
ಸರ್.
ಅವ್ರದಾ ಸರ್ದ?
ಅಲ್ಲ ಅಲ್ಲ, ಒಂದು ನಿಮಿಷ ಇಲ್ಲಿ ಬನ್ನಿ ಸರ್. ಇಲ್ಲಿ ಈ ಬಾಕ್ಸ್ ಅವ್ರದ್ದು. ಇದರಲ್ಲಿ ನಮ್ಮ ಬೊಂಬೆ ಇದೆ ಅಂದ್ಬಿಟ್ಟು ಇದು ತಗೊಂಡ್ರು. ಅದು ಬೊಂಬೆದು ಫಿಗರ್ ಇದು ಫೋಟೋ ಬೇಕು ಅಂತ.
ಶ್ರೀನಿವಾಸ್ ಸರ್, ನೋಡಿದ್ರೆ ನೀವು?
ನಾನು ಯಾವ್ದು ನೋಡಿಲ್ಲ.
ಫ್ಲಾಗ್ ಅನ್ನ ತೆಗೆದ್ಬಿಟ್ಟು ಫೋಟೋ ತಗೋಬೇಕು.
ಹೌದು.
ಆಯ್ತು, ಫ್ಲಾಗ್ ಏನು ಬೇಡ ಅದು.
ಆಯ್ತಪ್ಪ, ಆಯ್ತು, ಓಕೆ.
ಕೊಡೋಣ.
ತೆಗೀರಿ ಸರ್, ಅದು ತಗೊಳ್ಳಿ, ಪರವಾಗಿಲ್ಲ. ಒಂದು ನಿಮಿಷ ಇಲ್ಲಿ.
ಬಾರ ಪ್ರಕಾಶ.
ಪ್ರಕಾಶ್ ಬಾಪ.
ಅಲ್ಲ, ಏನು?
ಏನು ಗೊತ್ತಿಲ್ಲ.
ನೀವು ಬೇಡ ವೆಂಕಟೇಶಪ್ಪ.
ಇರ್ಲಿ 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 ಬಿಡಿ.
ಇರಿ ಮೇಡಮ್, ಪರವಾಗಿಲ್ಲ.
ಬೇಡ.
ಪರವಾಗಿಲ್ಲ ಬಿಡಿ ಮೇಡಮ್.
ಫ್ಲಾಗ್ ತೆಗೀರಿ. ಫ್ಲಾಗ್ ತೆಗಿಯಕ್ ಬಂದ್ರೆ ಯಾರು ಫೋಟೋ ತೆಗಿಬೇಡಿ. ಫ್ಲಾಗ್ ತೆಗೀರಿ. ಇಂಡಿಯನ್ ಫ್ಲಾಗ್ ಇದೆ, ತೆಗೀರಿ. ಫ್ಲಾಗ್ ತೆಗಿಯಪ್ಪ.
ಅಲ್ಲ, ಅದು ಈಚೆ ಇಡ್ತೀರಾ ಹಿಂಗೆ?
ಇರ್ಲಿ ಇರ್ಲಿ, ಅಲ್ಲ ಅಲ್ಲ, ಫ್ಲಾಗ್ ಬೇಡ.
ತೆಗಿತಾರೆ ಈಚೆ.
ಯಾರನ್ನೋ ಒಬ್ರು ಹಿಡ್ಕೊಂಡು.
ಇಟ್ಕೊಪ್ಪ.
ಇದು ಮಾಡಿ.
ಬೇಡ.
ಫ್ಲಾಗ್ ಬೇಡ ಬಿಡಿ.
ಫ್ಲಾಗ್ ತೆಗೀರಿ ಫಸ್ಟ್. ಅಲ್ಲ ಅಲ್ಲ, ಫ್ಲಾಗ್ ತೆಗೀರಿ ಸರ್.
ಹಾ, ಅಷ್ಟೇ ಅಪ್ಪ.
ಫ್ಲಾಗ್ ತೆಗೆದ್ಬಿಟ್ಟು ಬಾಕ್ಸ್ ಅಲ್ಲಿ ಇಟ್ಟಿದ್ದಾರೆ.
ಬಾಕ್ಸ್ ಅಲ್ಲಿ.
ಅದೇ ಬಾಕ್ಸ್ ಅಲ್ಲಿ ಇಡು.
ಇಟ್ಬಿಡಿ ಇವಾಗ.
ಅದೇ ಬಾಕ್ಸ್ ಅಲ್ಲಿ ಇಡು. ಫ್ಲಾಗ್.
ಇವಾಗ ತಗೊಳ್ಳಿ ಫೋಟೋ.
ಓ my goodness, ಹೋಗು ಅಂತ ಹೇಳ್ತಾರೆ.
ಒಂದು ಕವರಲ್ಲಿ ಹಾಕಿ.
ತೆಗೆದ್ಬಿಡಿ.
ಈಚೆ ಇಟ್ಟೆ ತಗೊಳ್ಳಿ.
ನಟರಾಜನ್ ಕವರ್.
ಇಲ್ಲ, ಕ್ಲಿಯರ್ ಆಗಿ ಬಂದಿದೆ.
ಈಚೆ ಮಾಡ್ಬಿಡು.
ಬೇಡ ಬೇಡ.
ಇರಿ ಮೇಡಮ್.
ಬಾಕ್ಸ್ ಅಲ್ಲಿ.
ಮೇಡಮ್, ಇರಿ ಮೇಡಮ್, ಸರಿ ಮೇಡಮ್.
ನೀವು ಯಾವಾಗ ಓಡ್ ಬಂದ್ಬಿಟ್ರು ವೆಂಕಟೇಶಪ್ಪ? ಹಾಂ, ಇಟ್ಕೊಂಡು.
ನಮ್ಮ
ಫ್ಲಾಗಲ್ಲಿ ಮಾಡ್ಕಪ್ಪ.
ಇರ್ಲಿ ಇರ್ಲಿ.
ಬೇಡ ಬೇಡ.
ಫ್ಲಾಗ್ ಏನ್ ತೆಗಿಬೇಡಿ, ಫೋಟೋ.
ಇಲ್ಲ ಇಲ್ಲ, ಸಿಗಲ್ಲ. ಫ್ಲಾಗ್ ಬೇಡ ಸರ್.
ಆಯ್ತು.
ಅಲ್ಲ ಅಲ್ಲ.
ಇದೆಲ್ಲ ಎತ್ತಿಡಪ್ಪ.
ಇಟ್ಬಿಡಿ ಅವರೇ.
ಪ್ರಕಾಶ.
ಇಟ್ಬಿಡಿ ಸಾಕು, ಇದ್ರಲ್ಲ ಫೋಟೋ.
ತೆಗ್ದಿದ್ದಾರೆ ಬಿಡಿ ಸರ್, ತೆಗ್ದಿದ್ದಾರೆ.
ಕ್ಲೋಸ್ ಮಾಡಿ.
ಮಾಡಿ ಆ ಪೇಪರ್ ಹಾಕಿ.
ಅಲ್ಲಿಡಿ ನೀವೇನೇನು ನೋಡಿ ಹೊರಗಡೆ ಇಡಿ ಅದನ್ನ. ಯಾಕಂದ್ರೆ ಎರಡು ಶೆಲ್ಫ್, ಎರಡನೇ ಶೆಲ್ಫ್ ನಡೀತಾ ಇದೆ.
ಇಂದಪ್ಪ, ಇನ್ನೂ ಅದೆಲ್ಲ ಕೊಡ್ಸು.
ಅದು ಅದರಲ್ಲಿ ಹಾಕ್ಬಿಡೋದು, ನಿಮ್ಮ ಹೂವು ಎಲ್ಲ ಅದರಲ್ಲೇ ಇದೆ.
ಆಯ್ತು.
ಇಷ್ಟು ಮಾತ್ರ ಇತ್ತಲ್ವಾ?
ಹಾಂ, ಒಳಗಡೆ.
ಪೇಪರ್ ಇವಾಗ ನೀವು ಹಾಕಿದ್ರಾ?
ಹಾಕ್ಬಿಡಿ ಸರ್.
ಮಾತ್ರ ಹಾಕಿ ಸರ್, ಬಿಡಿ. ಹಾಂ, ಬಿಡ್ರಿ.
ಅಷ್ಟೇ, ಅಲ್ಲೇ ಇಟ್ಬಿಡಿ.
ಅಲ್ಲೇ ಇಡಿ.